Please subscribe the channel. ಕತೆಗಳನ್ನ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ.
ಅಪ್ಪ, ಆಗಲೇ ಹತ್ತು ಮಕ್ಕಳು ಟ್ಯೂಷನ್ಗೆ ಬರೋದಕ್ಕೆ ರೆಡಿ ಇದ್ದಾರೆ. ಇಷ್ಟೇ ಇದ್ದರೆ ನಿಮಗೂ ಮಕ್ಕಳನ್ನು ಮೇಂಟೈನ್ ಮಾಡೋಕ್ಕೆ ಸುಲಭ ಆಗುತ್ತೆ. ಕಾಲೇಜಿಗೆ ಹೋಗಲು ರೆಡಿಯಾಗಿದ್ದ ಜಾನಕಿ ತಿಂಡಿ ತಿನ್ನುತ್ತಿದ್ದ ರಮೇಶ್ರವರಿಗೆ ಹೇಳಿದಳು. ಹೂನಮ್ಮ ಜಾನು, ಸಾಕು ನನಗೂ ಅಷ್ಟೇ. ಇವತ್ತಿಂದ ಬರ್ತಾರೆ ಹುಡುಗರು. ಸರಿ ಅಪ್ಪ, ನಾನು ಹೋಗಿ ಬರ್ತೀನಿ. ಯಾಕಮ್ಮ, ಊಟದ ಬಾಕ್ಸ್ ತಗೊಂಡಿಲ್ವಾ ಇವತ್ತು? ಇಲ್ಲ ಅಪ್ಪ, ಇವತ್ತು ಕಾಲೇಜಲ್ಲಿ ಹೊಸ ಕ್ಲಾಸಸ್ ಕಟ್ಟಿಸೋಕೆ ಅಂತ ಭೂಮಿ ಪೂಜೆ ಇದೆ. ಸೊ ಸ್ಟಾಫ್ಗೆ ಊಟಕ್ಕೆ ಅರೇಂಜ್ ಮಾಡಿದ್ದಾರೆ. ಹೌದಾ, ಸರಿನಮ್ಮ, ಹೋಗ್ಬಾ ಎಂದರು. ಕಾಲೇಜಿನಲ್ಲಿ ಪೂಜೆಗೆ ಎಲ್ಲ ತಯಾರಿಯಾಗಿತ್ತು. ಹನ್ನೊಂದು ಗಂಟೆಯ ಮೇಲೆ ಪೂಜೆಯ ಸಮಯ ನಿಗದಿಯಾಗಿದ್ದರಿಂದ ಮೊದಲಿನ ಕ್ಲಾಸ್ಗಳು ಆರಂಭವಾಗಿದ್ದವು. ಹನ್ನೊಂದು ಗಂಟೆಗೆ ಗೌಡರನ್ನು ಕರೆದುಕೊಂಡು ಕಾಲೇಜಿಗೆ ಬಂದ ಶ್ರೀ. ಜೀಪ್ ನಿಲ್ಲಿಸುತ್ತಿದ್ದಂತೆ, ಅಪ್ಪಯ್ಯ ನೀನು ಒಳಗಡೆ ಹೋಗಿರು, ನಾನು ಬರ್ತೀನಿ ಎನ್ನುತ್ತಾ ಜೀಪ್ ಇಳಿದ. ಎಲ್ಲಿಗೆ ಹೋಗ್ತಿದ್ಯೋ ನೀನು? ಗೌಡರು ಕೇಳಿದರು. ಅಪ್ಪಯ್ಯ ನೀನು ಹೋಗಿರು, ನಾನು ಬರ್ತೀನಿ ಎಂದು ಕ್ಲಾಸಿನತ್ತ ಜಾನಕಿಯನ್ನು ಕಾಣಲು ನಡೆದ. ಗೌಡರು ಪ್ರಿನ್ಸಿಪಾಲ್ ಚೇಂಬರಿನತ್ತ ಹೊರಟರು. ಹಾಗೆ ನಡೆದು ಹೋಗುತ್ತಿದ್ದವರ ಕಾಲಿಗೆ ತಾವು ಉಟ್ಟಿದ್ದ ಪಂಚೆ ಕಾಲಿಗೆ ಸಿಲುಕಿ ಇನ್ನೇನು ಬೀಳಬೇಕೆನ್ನುವಷ್ಟರಲ್ಲಿ ಅವರ ಹಿಂದೆಯೇ ಇದ್ದ ಜಾನಕಿ, ಸರ್ ಹುಷಾರಾಗಿ ಎನ್ನುತ್ತಾ ಗೌಡರ ತೋಳನ್ನು ಹಿಡಿದಳು. ಹಾ ತಾಯಿ, ಕಾಲಿಗೆ ಪಂಚೆ ಅಡ್ಡ ಆಯಿತು ಎನ್ನುತ್ತಾ ನಿಂತರು. ಹಿಡಿದಿದ್ದ ಅವರ ತೋಳನ್ನು ಬಿಟ್ಟಳು ಜಾನಕಿ. ಸರ್, ಯಾರು ಬೇಕಾಗಿತ್ತು? ಯಾರೋ ವಿದ್ಯಾರ್ಥಿಯ ಪೋಷಕರಿರಬೇಕೆಂದು ಕೇಳಿದಳು. ಯಾರೂ ಇಲ್ಲ ತಾಯಿ ಎಂದು ಮಾತನಾಡುತ್ತಿದ್ದಂತೆ ಜಾನಕಿಯನ್ನು ಹುಡುಕಿ ಹೋಗಿದ್ದ ಶ್ರೀ ಅವಳು ಎಲ್ಲಿಯೂ ಕಾಣಲಿಲ್ಲ ಎಂದು ನಡೆದು ಬರುತ್ತಿದ್ದದ್ದನ್ನು ಕಂಡು, ಶ್ರೀ ಇಲ್ಲೇ ಇದ್ದೀನಿ ಬಾರೋ ಎಂದು ಕೂಗಿದರು ಗೌಡರು. ಅವರು ಕೂಗಿದ್ದನ್ನು ನೋಡಿ ಅವರತ್ತ ತಿರುಗಿದ ಶ್ರೀ ತಾನು ಹುಡುಕುತ್ತಿದ್ದ ಜಾನಕಿ ತನ್ನ ಅಪ್ಪಯ್ಯನ ಮುಂದೆ ಇರುವುದನ್ನು ಕಂಡ. ಕೂದಲು ಮೇಲೇರಿಸಿ ಅವರ ಹತ್ತಿರ ನಡೆಯುತ್ತಾ ಬರುತ್ತಿದ್ದವನನ್ನು ಕಂಡ ಜಾನಕಿ, ಓ ಇವ್ರ ಮಗ ಈ ರೌಡಿನಾ? ಅಂದಮೇಲೆ ತನ್ನ ತಂದೆ ಜೊತೆನೇ ಇರಬೇಕು ಅನ್ನೋದು ಹೇಗೆ ಗೊತ್ತಿರುತ್ತೆ ಅಂದುಕೊಳ್ಳುತ್ತಾ ನಿಂತಿದ್ದವಳಿಗೆ ಕಟ್ಟಡ ಕಟ್ಟಿಸುತ್ತಿರುವವರು ಇವರೇ ಎಂದು ನೆನಪಾಗಿ, ನಮಸ್ತೆ ಸರ್, ಕ್ಷಮಿಸಿ ನೀವು ಯಾರು ಅಂತ ಗೊತ್ತಾಗದೆ ಕೇಳಿಬಿಟ್ಟೆ. ಇವತ್ತು ಪೂಜೆಗೆ ನೀವೇ ಮುಖ್ಯವಾದವರು ಅಂತ ತಿಳಿಲಿಲ್ಲ. ಬನ್ನಿ ಸರ್ ಹೋಗೋಣ ಎನ್ನುತ್ತಾ ಮುಂದೆ ದಾರಿಗೆ ಕೈ ತೋರಿಸಿದಳು.
ಪರವಾಗಿಲ್ಲ ತಾಯಿ ಎಂದವರೇ ಪಕ್ಕದಲ್ಲಿ ಬಂದು ನಿಂತ ಶ್ರೀಯನ್ನು ಕಂಡು, ಎಲ್ಲೋ ಹೋಗಿದ್ದೆ? ಬಂದು ನಿಂತು ಜಾನಕಿಯನ್ನೇ ನೋಡುತ್ತಿದ್ದವನಿಗೆ ಕೇಳಿದರು. ಎಲ್ಲೂ ಇಲ್ಲ ಅಪ್ಪಯ್ಯ ಗೌಡರ ಕಡೆ ತಿರುಗಿ ಉತ್ತರಿಸಿದ. ಬನ್ನಿ ಸರ್ ಹೋಗೋಣ ಎಂದಳು ಜಾನಕಿ. ಶ್ರೀಯ ಕಡೆ ನೋಡಲೇ ಇಲ್ಲ ಅವಳು. ತಾಯಿ, ನೀನು ಅಂದೆ ನೋಡು ಪೂಜೆಗೆ ನಾನೇ ಮುಖ್ಯವಾದೋನು ಅಂತ. ಹಾಗೇನಿಲ್ಲವ್ವ, ಪೂಜೆಗೆ ಎಲ್ರೂ ಮುಖ್ಯನೇ ಎಂದು ಜಾನಕಿಗೆ ಹೇಳುತ್ತಾ ನಡೆಯುತ್ತಿದ್ದರು. ಮುಗುಳ್ನಕ್ಕಳು ಜಾನಕಿ. ಅವರ ಮಾತಿನಲ್ಲೇ ಅವರ ಗುಣ ಎಂತಹದು ಎಂದು ಅರ್ಥವಾಯಿತವಳಿಗೆ. ಪ್ರಿನ್ಸಿಪಾಲ್ ರೂಮಿನ ಒಳಗೆ ಕರೆದುಕೊಂಡು ಹೋದಳು. ಅವರಿಬ್ಬರ ಮಾತು ಕೇಳುತ್ತಾ ಜಾನಕಿಯನ್ನು ನೋಡುತ್ತಲೇ ಶ್ರೀ ಹಿಂದೆಯೇ ನಡೆದು ಬರುತ್ತಿದ್ದ. ಅವನ ತಂದೆಯ ಜೊತೆ ಜಾನಕಿ ಮಾತನಾಡುತ್ತಿದ್ದಾಳೆಂಬ ಅಂಜಿಕೆ ಅವನಿಗಿರಲಿಲ್ಲ. ಜಾನಕಿಯನ್ನು ನೋಡುವುದೇ ಅವನ ಕಣ್ಣಿಗೆ ಹಬ್ಬವಾಗಿತ್ತು. ದಿನಪೂರ್ತಿ ಅವಳನ್ನು ನೋಡಬೇಕೆಂದಲ್ಲವೇ ಕೆಲಸ ಮಾಡದ ಶ್ರೀ ಕಟ್ಟಡ ಕಟ್ಟಿಸುವ ಕೆಲಸಗಳನ್ನು ನೋಡಿಕೊಳ್ಳುತ್ತೇನೆ ಎಂದು ತನ್ನ ತಂದೆಯ ಮುಂದೆ ಹೇಳಿದ್ದು. ಜಾನಕಿಯ ಮುಂದೆ ನಿಂತು ಮಾತನಾಡಲು ಹಿಂಜರಿಯುವ ಶ್ರೀಗೆ ಅವಳ ಮುಂದೆ ತನ್ನ ಪ್ರೀತಿಯನ್ನು ಹೇಳಬೇಕೆಂಬ ಯೋಚನೆ ಇನ್ನೂ ತಲೆಯಲ್ಲಿ ಬಂದಿರಲಿಲ್ಲ. ಮೊದಲು ಜಾನಕಿಯ ಜೊತೆ ಮಾತನಾಡಬೇಕು, ಅವಳ ಸ್ನೇಹ ಸಂಪಾದಿಸಬೇಕು, ನಂತರ ತನ್ನ ಪ್ರೀತಿ ಹೇಳಬೇಕು ಎಂದುಕೊಂಡಿದ್ದ. ಆದರೆ ಅವನ ಈ ಯೋಜನೆಯೆಲ್ಲ ತಲೆಕೆಳಗಾಗುವುದೆಂದು ಅವನು ಊಹಿಸಿಯೂ ಇರಲಿಲ್ಲ. ಇವನೊಬ್ಬ ರೌಡಿ ಎಂದುಕೊಂಡವಳು ಸ್ನೇಹವಿರಲಿ, ಅವನ ಮುಂದೆ ನಿಂತು ಮಾತನಾಡುವುದೂ ಇಲ್ಲ ಎಂದು ಅವನಿಗಾದರೂ ಹೇಗೆ ಗೊತ್ತು? ಇಂಜಿನಿಯರ್, ಕೆಲಸ ಶುರು ಮಾಡಲು ಕೆಲಸಗಾರರು, ಕಾಲೇಜಿನ ಎಲ್ಲ ಸ್ಟಾಫ್ ಹಾಗೂ ವಿದ್ಯಾರ್ಥಿಗಳೆಲ್ಲ ಕಾಲೇಜ್ ಹಿಂದಿನ ಜಾಗದಲ್ಲಿ ಸೇರಿದ್ದರು. ಪೂಜೆ ಎಲ್ಲ ಮುಗಿದ ನಂತರ ಗೌಡರೇ ತಮ್ಮ ಕೈಯಿಂದ ಕಟ್ಟಡ ಕಟ್ಟಿಸಲು ಶುಭಾರಂಭ ಮಾಡಿದ್ದರು. ಶ್ರೀ ತನ್ನ ತಂದೆಯ ಹಿಂದೆಯೇ ಇದ್ದ. ಆದರೂ ಜಾನಕಿ ಎದುರು ಕಂಡಾಗಲೆಲ್ಲ ಅವಳನ್ನೇ ನೋಡುತ್ತಾ ನಿಂತುಬಿಡುತ್ತಿದ್ದ. ವಿದ್ಯಾರ್ಥಿಗಳಿಗೆಲ್ಲ ಸಿಹಿ ಹಂಚಿಯಾಗಿತ್ತು. ಬಂದ ಅತಿಥಿ ಮತ್ತು ಸ್ಟಾಫ್ಗಳಿಗೆಂದೇ ದೊಡ್ಡ ಹಾಲಿನಲ್ಲಿ ಊಟಕ್ಕೆ ವ್ಯವಸ್ಥೆಯೂ ಆಗಿತ್ತು. ಜೊತೆಗೆ ಗೌಡರು, ಇಂಜಿನಿಯರ್ ಊಟಕ್ಕೆಂದು ಕುಳಿತಿದ್ದರು. ಶ್ರೀ ಮಾತ್ರ ಅಲ್ಲಿರಲಿಲ್ಲ. ಸ್ಟಾಫ್ಗೆಂದೇ ಇದ್ದ ಭೋಜನ ಕೂಟದಲ್ಲಿ ತಾನಿರುವುದು ಬೇಡವೆಂದು ಕ್ಯಾಂಪಸ್ನಲ್ಲೇ ಕುಳಿತಿದ್ದ. ಊಟ ಮುಗಿದ ನಂತರ ಗೌಡರಿಗೆಂದು ತಂದಿದ್ದ ಉಡುಗೊರೆಯನ್ನು ಪ್ರಿನ್ಸಿಪಾಲರು ನೀಡಿದರು. ಶ್ರೀಯನ್ನು ಒಳಗೆ ಕರೆದ ಗೌಡರು ಉಡುಗೊರೆಯನ್ನು ಅವನ ಕೈಯಲ್ಲಿಟ್ಟು, ಪ್ರಿನ್ಸಿಪಾಲ್ರೇ, ನನ್ನ ಮಗಾನೇ ಕಟ್ಟಡ ಕಟ್ಟಿಸೋ ಎಲ್ಲ ಕೆಲಸನೂ ನೋಡ್ಕೋತಾನೆ. ಇನ್ಮೇಲಿಂದ ನಿಮಗೆ ಇದ್ರ ಬಗ್ಗೆ ಏನೇ ವಿಷಯ ಇದ್ದರೂ ಅವನನ್ನು ಕೇಳಿ. ಇಂಜಿನಿಯರ್ ಸಾಹೇಬ್ರೆ, ಏನಾದರೂ ಇದ್ದರೆ ನೀವು ಅವನ ಹತ್ರನೇ ಮಾತಾಡಿ ಇನ್ಮೇಲಿಂದ.
ಎಲ್ಲ ಸ್ಟಾಫ್ ಅಲ್ಲೇ ಇದ್ದರು. ಅವರೆಲ್ಲರ ಮುಂದೆಯೇ ಗೌಡರು ಹೇಳಿದರು. ಹಾಗೇ ಆಗಲಿ ಗೌಡ್ರೆ, ಶ್ರೀಗೆ ಈ ಕಾಲೇಜೇನು ಹೊಸದಲ್ವಲ್ಲ, ಅವನೇ ನೋಡ್ಕೊಳ್ಳಿ ಶ್ರೀಯ ಮುಖ ನೋಡಿ ಎಂದರು ಪ್ರಿನ್ಸಿಪಾಲರು. ಅವರ ಮಾತು ಕೇಳಿ ಜಾನಕಿಗೆ ಆಶ್ಚರ್ಯವಾಯಿತು. ಹೊಸದಲ್ಲ ಅಂದ್ರೆ ಏನರ್ಥ? ಪಕ್ಕದಲ್ಲೇ ಕುಳಿತಿದ್ದ ಫಿಸಿಕ್ಸ್ ಲೆಕ್ಚರರ್ ಅಶ್ವಿನಿಗೆ ಕೇಳಿದಳು. ಅವನು ಓದಿದ್ದು ಇದೇ ಕಾಲೇಜಲ್ಲಿ ಜಾನಕಿ. ಅವನ ಡಿಗ್ರಿ ಮುಗಿದು ಮೂರು ವರ್ಷ ಆದರೂ ಅವನು ಈ ಕಾಲೇಜ್ ಬಿಟ್ಟಿಲ್ಲ. ಅವನ ತಂಗಿ ಇಲ್ಲೇ ಓದ್ತಿರೋದಕ್ಕೆ ಆಗಾಗ ಬರ್ತಾನೆ ಇರ್ತಾನೆ. ಅದು ಅವನ ತಂಗಿಗೆ ಏನಾದರೂ ತೊಂದರೆ ಆದರೆ ಅಷ್ಟೇ. ತುಂಬ ಹಠವಾದಿ, ಯಾರ ಮಾತು ಕೇಳಲ್ಲ. ಅವನಿಗೆ ಏನು ಅನಿಸುತ್ತೋ ಅದನ್ನೇ ಮಾಡ್ತಾನೆ. ಯಾರಿಗೂ ಕೇರ್ ಮಾಡೋಲ್ಲ ಅಂತೋನು ಅವನು. ಇನ್ಮೇಲಿಂದ ದಿನಾಲೂ ಬರ್ತಾನಲ್ಲ, ನಿನಗೆ ಗೊತ್ತಾಗುತ್ತೆ ಎಂದು ಶ್ರೀಯ ಸಣ್ಣ ಪರಿಚಯ ಮಾಡಿದಳು ಅಶ್ವಿನಿ. ಆ ಕಾಲೇಜಿನಲ್ಲಿ ಕೆಲಸ ಮಾಡಲು ಶುರು ಮಾಡಿ ಆರು ವರ್ಷವಾಗಿತ್ತು. ಹಾಗಾಗಿ ಅಲ್ಪ ಸ್ವಲ್ಪ ಶ್ರೀಯ ಬಗ್ಗೆ ತಿಳಿದಿದ್ದಳು. ಹಾಂ, ಹೊಡೆದಾಡೋದು ನೋಡಿದ್ದೀನಿ ನಾನು. ಜಾನಕಿ ತಾನು ಶ್ರೀಯನ್ನು ಕಂಡಾಗೆಲ್ಲ ನೋಡಿ ತಿಳಿದುಕೊಂಡ ರೀತಿಯಲ್ಲಿ ಕೇಳಿದಳು. ಅವನು ಗೌಡ್ರ ಮಗ ಜಾನಕಿ. ಅವ್ರ ತಂದೆ ಎಷ್ಟು ದೊಡ್ಡ ವ್ಯಕ್ತಿ. ಸುತ್ತಮುತ್ತ ಇರೋ ಹಳ್ಳೀಲಿ ಹೆಸರು ಮಾಡಿದ್ದಾರೆ. ಅವರು ತುಂಬ ಒಳ್ಳೆಯವರು. ಈ ಶ್ರೀ ಹಾಗೆ ಅಲ್ಲ. ಅವರು ಎಲ್ಲರನ್ನೂ ಗೌರವದಿಂದ ಕಾಣ್ತಾರೆ. ತುಂಬ ಶ್ರೀಮಂತರು. ಎಂಥ ತಂದೆಗೆ ಎಂಥ ಮಗ ಅಲ್ವಾ? ಕೇಳಿದಳು ಜಾನಕಿ. ಹಾಗೆ ಎಲ್ರಿಗೂ ಅದೃಷ್ಟ ಇರೋಲ್ಲ ಎಂದು ಸುಮ್ಮನೆ ಕುಳಿತಳು Ashwini. Ashwini science department lecturer ಆಗಿದ್ದರಿಂದ ಶ್ರೀಯ ಗುಣಗಳ ಬಗ್ಗೆ ಅವಳಿಗೆ ಅಷ್ಟೇನೂ ತಿಳಿದಿರಲಿಲ್ಲ. ಆದರೆ ಶ್ರೀ ಕಾಲೇಜಿನಲ್ಲಿದ್ದಾಗ ಜಗಳ ಮಾಡಿಕೊಂಡದ್ದು ಎಲ್ಲರಿಗೂ ತಿಳಿಯುತ್ತಿತ್ತು. ಹಾಗಾಗಿ ತಾನು ಕಂಡಿದ್ದ ಶ್ರೀಯ ಬಗ್ಗೆ ಹೇಳಿದಳು. ಶ್ರೀಯನ್ನು ಮೊದಲೇ ರೌಡಿ ಎಂದುಕೊಂಡಿದ್ದ ಜಾನಕಿ ಅಶ್ವಿನಿ ಹೇಳಿದ್ದೆಲ್ಲವನ್ನೂ ಕೇಳಿ ಶ್ರೀಯ ಬಗ್ಗೆ ತಾನು ತಿಳಿದುಕೊಂಡಿದ್ದೇ ಸರಿ ಎಂದುಕೊಂಡಳು. ಗೌಡರು ಬಂದಿದ್ದ ಕೆಲಸ ಮುಗಿಸಿ ತಮ್ಮ ಹಳ್ಳಿಗೆ ವಾಪಸ್ಸಾದರು. ಅವರ ಜೊತೆಯೇ ಬಂದಿದ್ದ ಶ್ರೀ ಅವರ ಜೊತೆಯೇ ನಡೆದ. ಕಾಲೇಜಿನಲ್ಲಿ ಮಧ್ಯಾಹ್ನದ ತರಗತಿಗಳು ಮುಂದುವರೆದವು. ಮನೆಗೆ ಬಂದ ಶ್ರೀಗೆ ಯಾವುದೇ ಚಿಂತೆ ಇರಲಿಲ್ಲ. ಸೀನಾ ಮತ್ತು ಸಂತುನನ್ನು ಕರೆದುಕೊಂಡು ತೋಟದ ಮನೆಯ ಹೊರಗೆ ಕುಳಿತು ಅವರಿಗೆ ಕಾಲೇಜಿನಲ್ಲಿ ನಡೆದಿದ್ದ ಎಲ್ಲವನ್ನೂ ವಿವರಿಸುತ್ತಿದ್ದ. ಅಣ್ಣಯ್ಯ, ಇನ್ಮೇಲೆ ದಿನಾ ಅತ್ತಿಗೆನ ನೋಡಬಹುದು ಎಂದ ಸಂತು. ಹಂಗಾದ್ರೆ ನಾವು ದಿನಾ ಸಿಟಿಗೆ ಹೋಗಬಹುದು ಸೀನಾ ಖುಷಿಯಲ್ಲಿ ಹೇಳಿದ. ನೀವ್ಯಾಕ್ರೋ ದಿನಾ ಬರ್ತೀರಾ? ಸಂಜೆವರೆಗೂ ತೋಟದ ಮನೆ ಕೆಲಸ ನೋಡ್ಕೊಳ್ಳೋದು ಇನ್ಮೇಲೆ ನೀವಿಬ್ಬರೇ. ಅಪ್ಪಯ್ಯಂಗೆ ಹೇಳಿದ್ದೀನಿ, ಅದಕ್ಕೆ ತಕ್ಕಂಗೆ ಅವರು ದುಡ್ಡು ಕೊಡ್ತಾರೆ. ಸುಮ್ಮನೆ ಕೆಲಸ ಮಾಡಿ ದುಡ್ಡು ತಗೊಂಡು ಹೋಗಿ ಮನೇಲಿ ಕೊಡಬೇಕು ಅಷ್ಟೇ ಕೂದಲು ಮೇಲೇರಿಸಿ ಆರ್ಡರ್ ಮಾಡಿದ ಶ್ರೀ. ಯಾಕಣ್ಣಯ್ಯ ಇದ್ದಕ್ಕಿದ್ದಂಗೆ ಹಿಂಗೆ? ಕೇಳಿದ ಸಂತು. ಸೀನನು ಶ್ರೀಯ ಮುಖ ನೋಡಿದ.
ಮೊನ್ನೆ ಆ ಮಾದ ಮೋಸ ಮಾಡ್ದಾಗ್ನಿಂದ ಯಾರನ್ನೂ ನಂಬೋ ಹಾಗಿಲ್ಲ. ಅದಕ್ಕೆ ಇಲ್ಲಿ ಆಳು ಏನು ಕೆಲಸ ಮಾಡ್ತಾರೆ, ಹೆಂಗೆ ಕೆಲಸ ಮಾಡ್ತಾರೆ ಅಂತ ನೋಡ್ಕೊಳ್ಳೋ ಜವಾಬ್ದಾರಿ ನಿಮ್ಮಿಬ್ಬರದ್ದು. ಅದಲ್ಲದೆ ನನ್ನ ಪ್ರೀತಿ ವಿಷಯಕ್ಕೆ ನೀವು ಸಮಯ ಹಾಳು ಮಾಡ್ಕೊಳ್ಳೋದು ನನಗೆ ಇಷ್ಟ ಇಲ್ಲ. ಸಂಜೆ ನಾನು ಸಿಟಿಯಿಂದ ಬರೋವರೆಗೂ ಇಲ್ಲಿ ಕೆಲಸ ನೋಡ್ಕೊಳ್ಳಿ. ನಾನು ಬಂದ ಮೇಲೆ ಸುತ್ತಾಡೋಕ್ಕೆ ಹೋಗೋಣ. ಸರಿ ಅಣ್ಣಯ್ಯ, ನೀ ಹೇಳ್ದಂಗೆ ಆಗಲಿ. ಜಾನಕಿ ಶ್ರೀರಾಮ ಒಟ್ಟಿಗೆ ಇರಬೇಕಾದ್ರೆ ನಮಗೇನು ಕೆಲಸ ಅಲ್ವಾ ಎಂದ ಸೀನಾ. ಆದರೆ ಇವರ ಈ ಮಾತುಗಳೆಲ್ಲ ಮತ್ತೆರಡು ಕಿವಿಗೆ ಬಿದ್ದಿದೆ ಎಂದು ಯಾರಿಗೂ ತಿಳಿಯಲಿಲ್ಲ.
ಅತಿ ಹೆಚ್ಚಿನ ಕತೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.